Vijayavani ಡಿಜಿಟಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಈಗಾಗಲೇ ನೀವು ನೋಡಿದ್ರೆ ರಾಜ್ಯದಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ಸಿಲಿಕಾನ್ ಸಿಟಿ ಅಂತೂ ತಂಪು ತಂಪು ಕೂಲ್ ಕೂಲ್ ಆಗಿ ಹೋಗಿದೆ. ಹಾಗೇನೆ ಸಾಕಷ್ಟು ಕಡೆ ಜನರು ಮೊನ್ನೆ ಸುರಿದಂತಹ ಮಳೆಗೆ ಸಾಕಷ್ಟು ಪರದಾಟವನ್ನು ಅನುಭವಿಸಿದ್ದಾರೆ. ರೋ ರೋಡ್ನಲ್ಲಿ ಹೋಗೋದಕ್ಕೂ ರಸ್ತೆ ಗುಂಡಿಗಳು ಕಿತ್ತು ಬಂದಿದೆ. ಹಾಗೇನೆ ಮರಗಳು ಅಲ್ಲಲ್ಲಿ ಉರುಳಿ ಬಿದ್ದಿದ್ದಾವೆ. ಹೇಗಪ್ಪ ಇದನ್ನೆಲ್ಲ, ಈ ಸಮಸ್ಯೆಗಳು ಮತ್ತೆ ಮತ್ತಷ್ಟು ದೊಡ್ಡದಾ ಆದ್ರೆ ಅಂತ ಹೇಳಿ ಚಿಂತೆಯನ್ನ ಮಾಡ್ತಾ ಇದ್ದಾರೆ ಜನರು. ಈ ಮಧ್ಯದಲ್ಲೇ ಇದೀಗ ಇಂದು ಭಾರಿ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಅದರಲ್ಲೂ ಕರ್ನಾಟಕದಲ್ಲಿ ಯಾವ್ಯಾವ ಭಾಗದಲ್ಲಿ ಮಳೆಯಾಗಲಿದೆ ಅಂತ ಹೇಳಿ ನೋಡೋದಾದ್ರೆ ಆ ಗುಡುಗು ಸಹಿತ ಅಂತ ಹೇಳಿದ್ರೆ ಇವತ್ತು ಬಹಳ ಜೋರಾಗಿ ವರುಣ ಅಬ್ಬರಿಸಿ ಬೊಬ್ಬೆರೆಯಲ್ಲಿದ್ದಾನೆ ಅಂತ ಹೇಳಿ ಹೇಳಲಾಗಿದೆ. ರಾಜ್ಯದಲ್ಲಿ ಇಂದು ಗುಡುಗು ಸಹಿತ ಭಾರೀ ಮಳೆಯಾಗುವ ಸಾಧ್ಯತೆ. ಈ ಹದಿನೇಳು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಹೇಗೂ ನಿರಂತರವಾಗಿ ಜೂನ್ ಎರಡರಂದ ಮಳೆಯಾಗತ್ತೆ ಅನ್ನುವಂತಹ ಮಾಹಿತಿಯನ್ನ ಹವಾಮಾನ ಇಲಾಖೆ ಈಗಾಗಲೇ ಕೊಟ್ಟಿತ್ತು. ಇದೀಗ ಮತ್ತೆ ಹದಿನೇಳು ಜಿಲ್ಲೆಗಳಲ್ಲಿ ವರುಣನ ಆರ್ಭಟ ಜೋರಾಗಿರಲಿದೆ, ಜನರು ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಈಗಾಗಲೇ ಭಾರತೀಯ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿರುವುದು. ಸೊ ಅದರಲ್ಲೂ ಕೂಡ ಮೊನ್ನೆಯಾದಂತಹ ಏನು ಇನ್ಸಿಡೆಂಟ್, ಮಳೆ ಬೆಂಗಳೂರಿನಲ್ಲಂತೂ ಸಾಕಷ್ಟು ಮರ ಗಿಡಗಳು ಬಿದ್ದು ಕಾರ್ ಮೇಲೆ ಕಾರ್ ಜಖಂ ಜಖಂಗೊಂಡಿತ್ತು. ಅದರ ಕಿಟಕಿ ಬಾಗಿಲುಗಳು ಎಲ್ಲವೂ ಕೂಡ ಒಡೆದು ಹೋಗಿತ್ತು. ಜನರು ಸಾಕಷ್ಟು ಪರದಾಟವನ್ನ ಅನುಭವಿಸಿದ್ರು. ಸೊ ಬೆಂಗಳೂರನ್ನ ನೋಡೋದಾದ್ರೆ ಇನ್ನೂ ನಿರಂತರವಾಗಿ ವರುಣನ ಆರ್ಭಟ ಇರಲಿದೆ ಅಂತ ಹೇಳಿ ಮಾಹಿತಿಯನ್ನ ಈಗಾಗಲೇ ಹವಾಮಾನ ಇಲಾಖೆ ಕೊಟ್ಟಿರೋದು. ಹಾಗಿದ್ರೆ ಹೊಸದಾಗಿ ಈ ಹದಿನೇಳು ಜಿಲ್ಲೆಗೆ ಅಲರ್ಟ್ ಅನ್ನ ಘೋಷಿಸಿದೆ ಹವಾಮಾನ ಇಲಾಖೆ. ಯಾರು ಕೂಡ ಹೊರಗಡೆ ಹೋಗುವಂತಹ ಸಂದರ್ಭದಲ್ಲಿ ಎಚ್ಚರವನ್ನು ವಹಿಸಿ, ಚಿಕ್ಕ ಮಕ್ಕಳು ಪುಟ್ಟ ಮಕ್ಕಳು ಮನೆಯಲ್ಲಿದ್ರೆ ಸೊ ಅವರಿಗೆ ಶೀತ ಕೆಮ್ಮು ನೆಗಡಿ ಆಗೋದಾಗಿದ್ರೆ ಅದಕ್ಕೂ ಕೂಡ ಸುರಕ್ಷತೆಯನ್ನ ವಹಿಸಿ ಅಂತ ಹೇಳಿ ಈಗಾಗಲೇ ಅಲರ್ಟ್ ನೀಡಿರೋದು. ಇನ್ನು ಹೊರಗಡೆ ಹೋಗುವಂತಹ ಸಂದರ್ಭದಲ್ಲಿ ನೀವು ಛತ್ರಿಯನ್ನ ಇಟ್ಕೊಂಡು ಹೋಗಿ, ಹಾಗೇನೆ ಸುರಕ್ಷಿತ ಕ್ರಮಗಳು, ಸ್ವೆಟರ್ ಆಗಿರ್ಬೋದು, ನೀವು ವೆದರಿಗೆ ಅನುಗುಣವಂತೆ ನಿಮ್ಮ ನಿಮ್ಮ ಬಟ್ಟೆಗಳನ್ನ ಹಾಕಿಕೊಂಡು ಸುರಕ್ಷಿತವಾಗಿರಿ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಡೈರಿಯಾ, ಕೊಲೆರಾ, ಈ ಸ್ಪ್ರೆಡ್ಡಿಂಗ್ ಕಂಟೇಜಿಯಸ್ ಡಿಸೀಸ್ಗಳು ಬೇಗ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಒಂದಷ್ಟು ಕ್ರಮಗಳನ್ನ, ಸೂಚನೆಗಳನ್ನ ಕೂಡ ಈ ಹಿಂದೆ ಆರೋಗ್ಯ ಇಲಾಖೆ ನೀಡಿತ್ತು. ಸೊ ಈಗ ಹೇಳಿರುವಂತಹ ಹದಿನೇಳು ಜಿಲ್ಲೆಗಳು ಯಾವುದು ಅಂತ ಹೇಳಿ ನೋಡೋದಾದ್ರೆ ಉತ್ತರ ಕರ್ನಾಟಕದಲ್ಲಿ ಯಾದಗಿರಿ, ರಾಯಚೂರು, ಕೊಪ್ಪಳ, ಗದಗ, ಧಾರವಾಡ, ಬೆಳಗಾವಿ, ಉತ್ತರ ಕನ್ನಡ, ಹಾವೇರಿ, ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ಹಾಸನ, ಮೈಸೂರು, ಮಂಡ್ಯ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ. ಒಂದು ಕಡೆ ನಾರ್ತ್ ಕರ್ನಾಟಕ, ಹಾಗೇನೆ ಕೋಸ್ಟಲ್ ಕರಾವಳಿ ಭಾಗದಲ್ಲೂ ಕೂಡ ಉತ್ತರ ಕನ್ ಉಡುಪಿ ಆಗಿರ್ಬೋದು, ಚಿಕ್ಕಮಗಳೂರು, ಹಾಸನ, ಮೈಸೂರು, ಮಂಡ್ಯ ಎಲ್ಲವನ್ನ ಕವರ್ ಮಾಡಿ ವರುಣ ಅಬ್ಬರಿಸಿ ಬೊಬ್ಬರಿಯಲಿದ್ದಾನೆ ಅಂತ ಹೇಳಿ ಈಗಾಗಲೇ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿರುವುದು. ಈ ಹದಿನೇಳು ಜಿಲ್ಲೆಗಳಲ್ಲೂ ಕೂಡ ಮೋಡ ಕವಿದ ವಾತಾವರಣ ಇರಲಿದೆ ಹಾಗೂ ಇಂದಿನಿಂದ ಜೋರಾಗಿ ಗುಡುಗು ಸಹಿತ ಮಳೆ ಆಗ್ಲಿಕ್ಕಿದೆ ಅಂತ ಹೇಳಿ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿರುವುದು. ಹಾಗಾಗಿ ಎಲ್ಲರೂ ಸುರಕ್ಷಿತ ಕ್ರಮವನ್ನು ವಹಿಸಿ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಭಾರತೀಯ ಹವಾಮಾನ ಇಲಾಖೆ ಈ ಒಂದು ಹದಿನೇಳು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಿಸಿದೆ. ಹಾಗಾಗಿ ನಿಮ್ಮ ನಿಮ್ಮ ಸುರಕ್ಷತೆ ನಿಮ್ಮ ನಿಮ್ಮ ಕೈಯಲ್ಲಿದೆ ಅಂತ ಹೇಳ್ತಾ ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.